ನಮಸ್ಕಾರ ವೀಕ್ಷಕರೇ, ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನ ಮಾರಾಟಕ್ಕೆ ಇದ್ದಲ್ಲಿ ನಮಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ಕಳಿಸಿಕೊಡಿ. ಕಳಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ನೇರ ಮಾರಾಟ ಮಾಡಿಕೊಡುತ್ತೇವೆ. ಯಾವುದೇ ಡೀಲರ್ಶಿಪ್ ಇಲ್ಲದೆ ನೇರ ಮಾರಾಟ ಮಾಡಿಕೊಡುತ್ತೇವೆ. ಇನ್ನು ಇಂಥ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಈ ಗಾಡಿ ಓನರ್ ಏನು ಹೇಳಿದ್ರು ಅಂತ ಕೇಳ್ಕೊಂಡು ಬರೋಣ.
ಹಲೋ.
ಹಾಂ, ಹೇಳ್ರಣ್ಣ.
ನಾನು ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ ಮಾತಾಡೋದು ರೀ.
ಹಾಂ, ಹೇಳ್ರಿ.
ಇದು ಗಾಡಿ ಕ್ಯಾಶ್ ಕೊಟ್ಟಿದ್ದಲ್ಲ, Splendor Pro.
ಹಾಂ ಅಣ್ಣ.
ಮಾಡಲ್ ಏನೈತೆ ಗಾಡಿ ಅದನ್ನು?
ಅದು ಎರಡು ಸಾವಿರದ ಹನ್ನೊಂದು ಅಣ್ಣ.
ಎರಡು ಸಾವಿರದ ಹನ್ನೊಂದು ಐತಾ?
ಹಾಂ ಅಣ್ಣ.
ಹಾಂ ಹಾಂ ಓಕೆ ಓಕೆ. ಇನ್ಸೂರೆನ್ಸ್ ರನ್ನಿಂಗ್ ಐತೆನ ಗಾಡಿದು?
ಇನ್ಸೂರೆನ್ಸ್ ಮುಗ್ದೈತಣ್ಣ.
ಹಲೋ.
ಇನ್ಸೂರೆನ್ಸ್ ಮುಗ್ದೈತೆ ರೀ.
ಇನ್ಸೂರೆನ್ಸ್ ಮುಗೀತು ರೀ?
ಹಾಂ ಅಣ್ಣ.
Okay okay. F C running ಇದೆಯಲ್ಲ ಗಾಡಿದು? ಪಾಸಿಂಗ್ ಪಾಸಿಂಗ್ ರನ್ನಿಂಗ್ ಇದೆಯಲ್ಲ?
ಹಾಂ ಅಣ್ಣ. ಹಾಂ, ಐತಣ್ಣ.
ಪಾಸಿಂಗ್ ಇನ್ನೊಂದು ಭಾಳ ಅಂದ್ರೆ ಇನ್ನೊಂದು ಎರಡು ಸಾವಿರದ ಹನ್ನೊಂದು ಅಂದ್ರೆ ಇನ್ನೊಂದು ಒಂದು ವರ್ಷ.
ಇನ್ನೂ ಒಂದು ಎರಡು ವರ್ಷ ಅಣ್ಣ.
ಒಂದು ವರ್ಷ, ಎರಡು ವರ್ಷ. ಹ್ಞೂ, ಓಕೆ ಓಕೆ.
ಹಾಂ ಅಣ್ಣ.
ಗಾಡಿ ಮೇಲೆ ಕೇಸ್ ಅದು ಏನೈತಣ್ಣ?
ಏನಿಲ್ಲ ಅಣ್ಣ.
ಕೇಸ್ ಅದೇನು ಫೈಲ್ ಆಗಿಲ್ಲಲ್ಲ?
ಏನೂ ಇಲ್ಲ ಅಣ್ಣ.
ಓಕೆ ಓಕೆ ಗಾಡಿ ತೊಂದರೆ ಏನಿಲ್ಲ, ಎಲ್ಲ ಓಕೆ ಐತಿ?
ಹಾಂ, ಓಕೆ ಐತಣ್ಣ. ಇಂಜಿನ್ ಏನು ಪ್ರಾಬ್ಲಮ್ ಇಲ್ಲ.
ಓಕೆ. ಎಷ್ಟನೇ ಓನರ್ ತಗೋ ಗಾಡಿಗೆ?
ನಾವು ಸೆಕೆಂಡ್ ಅಣ್ಣ.
ನೀವು ಸೆಕೆಂಡ್ ಓನರಾ?
ಹಾಂ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಐತಲ್ಲ, ಏನು ತೊಂದರೆ ಇಲ್ಲಲ್ಲ?
ಹಾಂ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಐತಲ್ಲ?
ಓಕೆ ಅದಾವಣ್ಣ.
ಟೈರ್ ಎರಡು ಹೊಸ ಅದಾವ ನೀವು?
ಮುಂದಿನ ಒಂದು ಹೊಸದು ಐತಣ್ಣ, ಹಿಂದಿನ ಒಂದು ಐವತ್ತು ಪರ್ಸೆಂಟೇಜ್ ಐತಣ್ಣ.
ಹಾಂ ಹಾಂ ಓಕೆ ಓಕೆ ಓಕೆ.
ಹಾಂ.
ಗಾಡಿ ಎಲ್ಲಿರೋದಣ್ಣ ಇದು, ಯಾವೂರಲ್ಲಿ?
ಇದು ಚಿಕ್ಕ ಪಡಸಲಿಗೆ ಅಣ್ಣ.
ಚಿ ಚಿಕ್ಕ
ಚಿಕ್ಕ ಪಡಸಲಿಗೆ ಅಣ್ಣ.
ಚಿಕ್ಕ ಪರ್ಸಲ್ಗೆ ಏನು ರೀ?
ಹಾಂ ಅಣ್ಣ.
ಎಲ್ಲಿ ಬಂತು ರೀ ಇದು?
ಇದು ಬಾಗಲಕೋಟೆ ಜಿಲ್ಲೆನ, ಜಮಖಂಡಿ ತಾಲೂಕು.
ಬಾಗಲಕೋಟೆ ಜಿಲ್ಲೆ, ಜಮಖಂಡಿ ತಾಲೂಕು ನಾನು?
ಹಾಂ ಅಣ್ಣ.
ಓಕೆ ಓಕೆ. ಏನು ಪ್ರೈಸ್ ಏನು ಹೇಳ್ತೀರಿ ಅದಕ್ಕೆ?
ಅದಕ್ಕೆ ಮೂವತ್ತೆಂಟು ಹೇಳಿದ್ವಿ ಅಣ್ಣ.
ಮೂವತ್ತೇನು ಭಾಳ ಆಗುತ್ತಲ್ಲ ರೀ ಅಣ್ಣ.
ನೋಡಿ ಮಾತಾಡೋದಿಲ್ಲ ಅಣ್ಣ.
ಹ್ಞೂ ಎರಡು ಸಾವಿರದ ಹನ್ನೊಂದನೇ ಮಾಡಲು, ಅದ್ರಾಗ ಮತ್ತು ಸೆಕೆಂಡ್ ಓನರ್ ಅಂತಿದ್ದೀರಾ?
ಇಲ್ಲ, ಹೇಳೋದಷ್ಟು ಹೇಳಿದೇವು ಅಂದ್ರೆ ನೋಡಿ ಮಾತಾಡಕ್ಕೆ ಬರ್ತೈತಿರ್ಲಿ.
ಆದ್ರೂ ಬಟ್ ಅವ್ರು ನೋಡಿದವ್ರು ಯೂಟ್ಯೂಬ್, ನಾವು ಯೂಟ್ಯೂಬ್ ಹಾಕಿರ್ತೀವಲ್ಲ, ಒಂದು ಸ್ವಲ್ಪ ಅವ್ರಿಗೂ ಅವ್ರ ರೇಟ್ದಾಗ ಇದ್ರನ್ನ ಅವರು ಸ್ವಲ್ಪ ಫೋನ್ ಮಾಡ್ತಾರಲ್ಲ.
ಸರ್, ಒಂದು ಮೂವತ್ತೈದು ಹೇಳೋಣ ಆಯ್ತು.
ಅದಕ್ಕೆ ನೀವೇ ಹೇಳಿ ಮಾತಾಡಿ. ಅದ್ರಾಗ ಯೂಟ್ಯೂಬ್ದಾಗ ನಾನು ನಿಮ್ದು ಇದನ್ನು ನಾನು ಹಾಕಿರ್ತೀನಿ ಯೂಟ್ಯೂಬ್ಗೆ, ಅದನ್ನು ನೋಡಿ ಅವ್ರು ನಿಮ್ಗೆ ಫೋನ್ ಮಾಡ್ತಾರೆ. ಅಂದ್ರೆ ಅವ್ರ ಬಜೆಟ್ದಾಗ ಇತ್ತಂದ್ರೆ ಗಾಡಿ ಫೋನ್ ಮಾಡ್ತಾರೆ. ಅದಕ್ಕೆ ಫೈನಲ್
ಆಯ್ತಣ್ಣ, ಮ್ಯಾಗ ಒಂದು ಎರಡು ಮೂರು ನಾಲ್ಕು ಸಾವಿರ ರೂಪಾಯಿ ಸರ್ಕಾರ ಸರ್ಕಾರ ಬರ್ತೈತೆ ಅಣ್ಣ.
ಫೈನಲ್ ಎಷ್ಟು ಮಟ್ಟ ಆಗತ್ತೆ ನಿಮ್ಮ ಗಾಡಿ, ಇಷ್ಟಿಗೆ ಬಂದ್ರೆ ನೀವು ಸೇಲ್ ಮಾಡಿ ಕೊಡ್ತೀವಿ ಅಂತ ಅಂದಂಗೆ?
ಒಂದು ನಾ ಎರಡು ಮೂರು ನಾಲ್ಕು ಸಾವಿರ, ಒಂದು ಎರಡು ಮೂರು ನಾಲ್ಕು ಸಾವಿರ ಸರ್ಕಾರ ಬರ್ತೈತೆ ಅಣ್ಣ.
ಅಂದ್ರೆ ಎಷ್ಟು, ಮೂವತ್ತೆರಡು ಸಾವಿರ ಮಟನಾ?
ಹಾಂ ಅಣ್ಣ.
ಮೂವತ್ತೆರಡು ಸಾವಿರ ಮಟ?
ಮೂವತ್ತೆರಡು ಮೂವತ್ತ್ನಾಲ್ಕು ಬಂದ್ರೆ ಕೊಡ್ತೇವೆ, ಮೂವತ್ತ್ನಾಲ್ಕು ಅಣ್ಣ.
ಮೂವತ್ತೆರಡು ಮೂವತ್ತ್ನಾಲ್ಕು ಮಟ.
ಹಾಂ ಅಣ್ಣ.
ಓಕೆ ಓಕೆ, ನಾನು ಹಾಕಿರ್ತೀನಿ ಯೂಟ್ಯೂಬ್ಗನ.
ಹಾಂ ಅಣ್ಣ.
ಕಾಂಟ್ಯಾಕ್ಟ್ ಮಾಡ್ತಾರೆ. ನಮ್ಮ ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ ಯಾರೋ ಸ್ವಲ್ಪ ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ರಿ.
ಓಕೆ ಅಣ್ಣ.
ಓಕೆ ಸರ್, ನಾನು ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ತಾರೆ ತಗೋರಿ.
ಓಕೆ ಅಣ್ಣ.
ಹಾಂ, ಸರಿ.